ಏನ್ ಈ ಕಾರ್ಯಕ್ರಮಕ್ಕೆ ದಾಯೆಗ್ ಬರ್ಪಿನಿ ಬನ್ನಾಗ ಒಂಜಿನೇ ಅದು ಇಂಕ್ ಸಮಾಜ ಸೇವೆ ಮಲ್ಪುನಕುಲು ಬನ್ನಾಗ ಭಾರಿ ಇಷ್ಟ ಇಂಕ್. ಇಂಕ್ ಮಸ್ತ್ ಬಡವೆರೆಗೇರು ಸ್ಪಂದನ ಅಲ್ಪೇರು ಅಗಲ್ ಬನ್ನ ಹಿಂಗೆ ಭಾರಿ ಮೋಕೆ, ಇಂಕ್ ಮಸ್ತ್ ಪ್ರೀತಿ. ಬೊಕ್ಕ ನನೊಂಜಿ ಎಂಚಿನ ಬನ್ನ ಏರೇನು ತೆಲ್ಪಾವೇರು ಅಗಲ್ ಬನ್ನ ಹಿಂಗೆ ಭಾರಿ ಭಾರಿ ಪ್ರೀತಿ. ಜನಕ್ಕಲು ಊರುಡು ಪೂರ ಬುಲ್ಪಾವನಗಲು ಜಾಸ್ತಿ ಇಲ್ಲೇರು, ತೆಲ್ಪಾವನಗಲು ಕಮ್ಮಿ ಇಲ್ಲೇರು. ಅಂಚ ತೆಲ್ಪಾವನಗಲು ಬನ್ನ ಹಿಂಗೆ ಭಾರಿ ಮಸ್ತ್ ಮೋಕೆ. ಐಕಾತ್ರ ಇಡೇ ಬರ್ಪಿನಿ. ಕರಿ ಸರ್ತಿಲ ಕೊರೋನಾದ ಟೈಮ್ ಡುಪ್ಪು ಪ್ರತಿ ಸರ್ತಿಲ ಬಡವೆರೆಗೆ ಪೂರ ಅರಿ ಕೊರ್ದು ತನ ಜೋಕ್ಲೆಗ್ ಎಜುಕೇಷನ್ಗೆ ಸಪೋರ್ಟ್ ಮಂತದು ಇತ್ತೆ ರಡ್ಡು ಜೋಕ್ಲೆಗ್ ಅಗಲೆಗ್ಲ ಒಂಜಿ ಸಹಾಯ ಮಂತಾರೆ. ಅವು ಯಾನ್ ಏಪಲ ಪನೊಂದುಪ್ಪೆ ನಮ್ಮ ನೊಂದ ಜನಕ್ಲೆಗ್ ಬಡ ಜನಕ್ಲೆಗ್ ಮಲ್ದಿನ ಅಂಚಿತ್ತಿನ ಸೇವೆ ನೂದೆಟ್ಟು ನೂದು ದೇವರಿಗೆ ಪೋಪುಂಡು ಒಂದು ಪಂಡದ ಯಾನ್ ಏಪಲ ಪನೊಂದುಪ್ಪೆ. ಅವು ಬಾರಿ ಎಂಕ್ ಇಷ್ಟವಾಯಿನ ಅಂಚಿತ್ತಿನ ಕೆಲಸ. ಐಕಾತ್ರ ಏನ್ ಇಡೆಗ್ ಬರ್ಪಿನ ಅಂಚಿತ್ತಿನ ಅವು. ವಿಜಯಣ್ಣೆ ತೊಂಜಿ ಪಾತೆರ ಪಂಡೇರು ಸಮಾಜ ಹಾಳಾತುಜಿ ಎಂದು ಮಾಡದು. ಖಂಡಿತವಾದ ಸಮಾಜ ಹಾಳಾತುಜಿ. ದೇವನೊಂಜಿ ದುಮ್ಮೊಂಜಿ ಕತೆ ಬನಂತೆ ಇರುವ ಇರುವತ್ತೆರಡು ವರ್ಷ ದುಂಬು ರಡ್ಡು ಜನ ಪ್ರಾಯದಾಗಲು ಅಪ್ಪೆಮ್ಮೆ ಒಟ್ಟುಗ ಒಂದು ತೇರಿಗೆ ಒಟ್ಟುಗಾನಾಗ ಬೊಕ್ಕೊರಿಯಾನ ಪಂಡೇರಿಗೆ ಯಾರು ದೋಸ್ತಿಡ ತೂಲ ಮಾರ ನಿನ್ನ ಮಗೆ ಹಾಳಾತೆ ಮಾರ ದಾಲ ಪ್ರೇಜನಜ್ಜಾಯಿ ಪೂರ ಹಾಳಾತೆ ಆಯೆ ಆಯೆ ಬಾರುಗು ಪುರ ಪೋದು ಗಂಗಾಸರ ಪುರ ಪರ್ಪೆ ಬಂಡೇರಿ. ಆತನಗ ಮೇನ ಅಮ್ಮೇರ್ ಪಂಡೇರಿಗೆ ಇಜ್ಜಪ್ಪ ಎನ್ನ ಮಗೆ ಆತ ಆಲಾವರೆ ಸಾಧ್ಯ ಇಜ್ಜಿ ಆಯ್ ಆಲಾತಜೆ ಪೂರ್ತಿ ಬಂಡೇರಿ. ಇಜ್ಜಿ ಆಜಿ ಗಂಟೆಗೆ ಬಲ ಈ ಬಾರ್ಡುಲ್ಲೆ ಪೋಯಿ ಎಲ್ಲ ಬಂಡೇರಿಗೆ. ಮನದಾನಿ ಪೋನಾಗ ಉಂಬೆ ಬಾರ್ದ ಕೈತಾಲು ಪೋಯರ್ ಅಮ್ಮೇರ್ ಅಮ್ಮೇರ್ ತೂವರೆ ಅಂದ್ ಚೆಕ್ ಮಲ್ಪರೆ ಬಂಡದು. ಆತನಗೊಂಬೆ ದೂರೋಡು ಅಮ್ಮೇರ್ ಬರ್ಪಿನ ತೂದು ಉಂಬೆ ಬಾಟ್ಲಿ ಗ್ಲಾಸ್ ಟೇಬಲ್ ಪೂರ ದಕ್ಕದ ಪಿರಾವ್ದ ಬಾಕಿಲ್ ಬಲ್ಪರ್ಸುರು ಮಲ್ತಿಗೆ. ಆತನಗ ಅಮ್ಮೇರ್ ಪಂಡೇರ್ಗೆ ಆಡ ತುಲ ಎನ್ನ ಮಗೆ ಆತ ಆಲ ಆತುಜಿ ಆಯ ಪೂರ ಆಲ ಆತನೆ ಎನ್ನ ಎದುರುಡೆ ಪಾಡ್ದುವೆ ಬಾಟ್ಲಿ ಬುಡ್ದು ಬಲ್ತೆ ಅತ್ತ ಎನ್ನ ಆತನಲ್ಲ ಪೋಡಿಗೆ ಅಂಡತ್ತ ಅಂದ್ ಬಂದು ಬಂಡೆಗೆ. ಅಂಚ ಸಮಾಜ ಅಲ್ಲ ಪೂರ್ತಿ ಆಲ ಆತುಜಿ. ಆ ಜವನರಿಗೆ ಒಂಜಿ ಚೂರು ನಮ್ಮ ಸಪೋರ್ಟ್ ಮನ್ಪೋಡು ಮಸ್ತ್ ಎನ್ನ ಅವು ಮಲ್ಪನ ಕೆಲಸ. ಬೊಕ್ಕ ಇಂಕ್ ಅತ್ಯಂತ ಎನ್ನ ಆತ್ಮೀಯ ವಾಲ್ಟರ್ ಉಲ್ಲೇರು. ಬಹುಶಃ ಇತ್ತೆ ಮಾತೇರು ನಮ್ಮನ್ನ ಕಾರ್ಯಕ್ರಮ ಇಪ್ಪೇರು ಇಂಟ್ರೊಡ್ಯೂಸ್ ಮನ್ಪೇರು. ಒಂಜಿ ಪತಿರು ವರ್ಷ ದುಮ್ಮಿ ಅಂಕಲ್ ಏನು ಏರ್ಲ ಕೇನ್ನಾಗುಲೆತ್ತುಜಾರು. ಅದಾಗ ವೆಬ್ಸೈಟ್ ಏನಾನು ಮಲ್ಲ ಮಲ್ತು ದಾಲದ ಅಂತೀನಿ ಏನು ಮುಪ್ಪಗಿಲ್ ನಲ್ಪತ್ತೈದು ನಲ್ಪಗಿಲ್ಲ ಇಜ್ಜಿ ನಾನು ನಾನು ಏನೋ ಒಂಜಿ ಕಿಂಟಾಲ್ ಗಟ್ಲೆ ಮಲ್ತದ ಪ್ರಚಾರ ಮಲ್ದಿನ ವಾಲ್ಟರ್ ನಂದಲಿಕೆ. ಬಹುಶಃ ಇನ್ನು ಓಡೆ ಬೋಂಡಲ ಅವೇನೇ ಮನ್ಪಿನಿ ಜನಕ್ಕುಲು. ಅಂಚ ಹಿಂಗೆ ಮಸ್ತ್ ಸಪೋರ್ಟ್ ಮಲ್ದೇರೆ. ಐತ ಮಿತ್ತೆ ನಾನು ದುಬೈಲೇ ತುಂಬೋಯರು. ನಾನು ನಿಜ ಬಂದ್ಬೇನೆ ಏನು ಕೈ ಮುಗಿದಿಂದ ದಾದ ಬನ್ನಾಗ ದುಬೈಡ್ದು ಬಂದಾಗ ಮೇರೆಗೆ ನನ್ನ ಲಡಾಯಿ ಅದು ಬತ್ತು ಯಾವ ದೇವನ ಹಿಂಗೆ ಗೊತ್ತಂತಿನ ಊರು ಹಿಂಗೆ ಏನಂದೆ ಗೊತ್ತು ಇಂಕ್ ಏನಾನು ದುಬೈಡ್ ವಿಮಾನಲ್ಲೇ ತೊಂಬೋದು. ಏನಾನು ಬಹುಶಃ ದುಬೈಡ್ ಫಸ್ಟ್ welcome ಮಲ್ದಿನಿ, ಏನಾನು ಫಸ್ಟ್ ಪ್ರೀತಿ ಕಡೆ ಮುಟ್ಟಲ ತೂತಿನಿ ವಾಲ್ಟರ್ ನಂದರಿಕೆಲ್ಲ ಫ್ರಾಂಕ್ ಫೆರ್ನಾಂಡಿಸ್ಲ.
ಏನು ಇಡೀ ಎಂಕ್ ಒಂಜಿ ದುಬೈದ ಒಂಜಿ ಕ್ರಿಶ್ಚಿಯನ್ ಸಮಾಜ ಎಂಕ್ ಒಂಜಿ ಮಸ್ತ್ ಸಪೋರ್ಟ್ ಮಂದನು. ಎನ್ಕ್ ಇನಿಕ್ಲ ನೆನಪುಂಡು ಎಂಕ್ ಫ್ರಾಂಕ್ ಫೆರ್ನಾಂಡಿಸ್ ಎನನಾರ್ನ ಏನೋ ಕಾರ್ ಐತ ಪುದರ್ಲ ಬಂದು ಮಲ್ಲ ರೇಂಜ್ ರೋವರ್ ಐತ ಕಾರ್ಲ ಎಂಡ ಇಜ್ಜದ ಅಂಚ ಹೆಂಗೆ ಗೊತ್ತಿಜ್ಜಿ. ಆ ಕಾರ್ಡ್ ಲೆತಂಪೋದೆ ನಾನು ಮಸ್ತ್ ಮೋಕೆ ಮಂದೇರು, ಮಸ್ತ್ ಪ್ರೀತಿ ಐತ ಮಿತ್ ಈ ಯತಿಶ್ರೇಷ್ಠರು ಒಂದೊಂಜಿ ಕಾರ್ಯಕ್ರಮ ಮಂತೆ ಎಂಕ ಮಸ್ತ್ ಇಷ್ಟವಾಯ್ನಕ ಮಾತ ಸ್ವಾಮೀಜಿನಗಲೇನು ಇಂಟ್ರೊಡ್ಯೂಸ್ ಮಂತದ ಇನಿ ಎಂಕಲೇನು ಮಾತ ಕಡೆಟ್ಲ ಇಡೀ ವರ್ಲ್ಡ್ಗೆ ಮುಟ್ಟವನಂಚಿತನ ಕೆಲಸ ಇನಿ ಯತಿಶ್ರೇಷ್ಠರ್ ಅಂದ್ ಬಾಡ್ದು ವಾಲ್ಟರ್ ನಂದಲಿಕೆ ಮಂದಿರ್ ಐತರಿಡ ಸಂಸ್ಕೃತಿದ ಪ್ರಚಾರ ಬಹುಶಃ ಇನಿ ಏತು ಜನಕ್ಕೆ ತೆಲ್ಪವೇರು. ನಮ್ಮ ಇನಿ ಒಂಜಿ ದೈಜಿ ವರ್ಲ್ಡ್ ನಮ್ಮ ತುಳುನಾಡದ ಒಂಜಿ ಧ್ವನಿ ನಮ್ಮ ಒಂಜಿ ಹೃದಯ ಎತ್ತಿನ ಲೆಕ್ಕ ಅವು. ಹೆಂಗೆ ಮಸ್ತ್ ಹೆಂಗೆ ಖುಷಿ ಆಣೆ, ಮಸ್ತ್ ಸಂತೋಷ. ನನಾತ್ ಜನಕ್ಲೆಗ್ ಇರು ತೆಲ್ಪಾವನಂಚಿತಿನ ಪ್ರಯತ್ನ ಮನ್ಪ್ಲೆ ದೇಪನ್ನ ದೇವರಿಗೆ ಅವು ಇಷ್ಟಮಾಯಿನಂಚಿತಿನ ಕೆಲಸ ಮಸ್ತ್ ಆನಂದವಾಯಿನ. ಇನಿ ಇನಿ ಎಡ್ಡೆ ಒಂಜಿ ಪರ್ವಕಾಲ ನಮ್ಮ ಸೇರ್ದ ಇನಿ ಗುರುಪೂರ್ಣಿಮೆದ ಒಂಜಿ ಪೊರ್ತು ನಮ್ಮ ಸೇರ್ದ. ಇನಿ ಗುರು ಪೂರ್ಣಿಮೆ ನಂಗೆ ಗುರು ದ್ಯಾಗ ಬೋರ್ಡು ಅಂತ ಅನ್ಪಿನ ಏಪಲ ಪನೊಂದುಪ್ಪೆ ನಮಕ್ ತುಲೆ ಗೂಗುಲ್ಡ್ ಪೂರ ತಿಕ್ಕುಂಡು ನಂಗೆ ಗೂಗಲ್ ಪೂರಲ ದಿಕ್ಕುಂಡು ದಾಲ ತಿಕ್ಕಂದು ಆಟಂ ಬಾಂಬ್ ಎಂಚ ಮಲ್ಪುಂಡುಂದಲ ಗೂಗಲ್ ಪೋಂಡ ದಿಕ್ಕುಂಡು ನಂಗೆ. ಅಂಡ ಗೂಗಲ್ ತಿಕ್ಕಂದಿನ ಒಂಜಿ ಮಾತ್ರ ಗೂಗಲ್ ಪನ್ಪುಜಿ ಈ ಏರ್ ಅಂದು ಬಂದು ಗೂಗಲ್ ಪನ್ಪುಜಿ ಹೂ ಆಮ್ I ಯಾನ್ ಏರ್ ಅಂದು ಗೂಗಲ್ ಪನ್ಪುಜಿ ಅವೇನ್ ಪನ್ಪಿನ ಅಂಚಿತ್ತಿನ ಗುರು ಆಯ್ನೇರ್ದವರ ಇನಿ ಗುರು ಪೂರ್ಣಿಮೆ ಗುರು ಏರ್ ಬನ್ನ ನಂಕ ಮಧ್ವಾಚಾರ್ಯ ಪನ್ಪೇರು ನಾರಾಯಣಂ ಸುರಗುರುಂ ಜಗದೇಕನಾಥಂ ಪನ್ಪೇರು ನಾರಾಯಣನೇ ಈ ಜಗತ್ತಿಗೆ ಗುರು ಪನ್ಪೇರು. ಡಿ ವಿ ಜಿ ಒಂದು ಕಡೆ ಪನ್ಪೇರು ಗುರುವಿಲ್ಲವೆಂದೆನಬೇಡ ಗುರುವಿಲ್ಲವೆಂದೆನಬೇಡ ಜಗವೇ ಜಗದ್ಗುರು ಅರಿಮಿತ್ರ ವಿಭುಭೃತ್ಯ ಸತಿಪುತ್ರ ವರ್ಗ ಪರಿಪರಿಯ ಪಾಠಗಳ ಕಲಿಸುತ್ತಿರ್ಪರು ನಿನಗೆ ಅರಿತುಕೊಳ್ಳಲ ಅನುವಾಗು ಮರುಳ ಮುನಿಯ ಅಂದು ಒಂಜಿ ಕರೆಕ್ಟ್ ಡಿ ವಿ ಜಿ ಪನ್ಪೇರು. ನಮಕ್ ಬುಡೇದಿ ಜೋಕುಲು ಸಮಾಜ ನಂಕ್ ಬೋಡಾಯ್ನತ್ ಪೆಟ್ಟು ಕೊರ್ದು ನಂಕ್ ಕಲ್ಪವೆರಿಗೆ ಅವು ನಮಕ್ ಗುರು ಒಂದು ಪನ್ಪಿನಂಚಿತ್ತಿನ ಪಾತೆರ. ಅಂಚ ನಿನ್ನೆ ಗುರು ಪೂರ್ಣಿಮೆ ನಿಗಲೆ ಮಾತೆರೆಗಲ ಎಡ್ಡೆ ಆವಡು. ಇನಿ ಆಟಿದ ಕಾರ್ಯಕ್ರಮ ಮನ ಮಲ್ತೊಂದಿಲ್ಲ ಏತ್ ಒಂಜಿ ಎಡ್ಡೆ ಒಂಜಿ ನಮ್ಮ ರಿಚುವಲ್ ಒಂದೊಂಜಿ ಏತ್ ಸಂಪ್ರದಾಯ ಏತ್ ರಿಚ್ ಸಂಸ್ಕೃತಿ. ಇನಿತುಲೆ ಒಂಜಿ ಆಟಿದ ಟೈಮ್ಡ್ ಏತ್ ಜನ ನಮ್ಮ ಒಟ್ಟಾಪ ಒಂಜಿ ಆಟಿಗೆ ಬಲಸುನು ಒಂದು ಬಂಡದು ಉಂಡು ತುಲೆ ಒಂಜಿ ಏತ್ ಮಲ್ಲ ಪರಿಕಲ್ಪನೆ ನಮ್ಮ ಹಿರಿಯಾಗಲೇ ಬಲಸುನು ಬಂಡ ಏತ್ ಜನ ಈ ನಮ್ಮ ಹಿರಿಯಗಲೆಗೆ ಸೈತ್ಯರಂದಂಡಲ ಅಗಲ ಆತ್ಮ ಜೀವ ಉಂಡು ಬಣ್ಣದ ನಮ್ಮ ಬಲಸುನು ಅಂಚಿತ್ತಿನ ಒಂಜಿ ಕಾರ್ಯಕ್ರಮ ಏತ್ ಮಲ್ಲ ಅವು ರೈತ ಬಗ್ಗೆ ನಂಗೆ ಗೊತ್ತುಜ್ಜಿ ನಂಕ್ ತುಲೆ ಅವು ಏಪ ಅರ್ಥ ಅಂಡ್ ಬನ್ನಾಗ ಶಹಜಾನ್ ಆಯನು ಔರಂಗಜೇಬೆ ದೆತ್ತು ಜೈಲ್ ಬಾಡಿಗೆ ಅಗುಲು ನಾಲ್ಕು ಜನ ಜೋಕುಲ ದಾರ ಸೂಜ ಮುರದ ಔರಂಗಜೇಬ ಅಂದ್ಮಂಡು ಮೊಗಲ ಪರಂಪರೆನೇ ಅಂಚೇನೆ ಅಮ್ಮೆರೆನ್ ದೆತ್ತು ಜೈಲ್ ಬಾಡು ಮಗೆ ಅವಳು ಔರಂಗಜೇಬೆ ಶಹಜಾನ್ಗ್ ಸರಿ ಕಟ್ಟಡ ಆಹಾರ ಫುಡ್ ಕೊರೊಂದಿತ್ತು ಜೇಗೆ ಫುಡ್ ಕೊರಂದೆಪ್ಪನಾಗ ಅವಳು ಶಹಜಾನ್ ಒಂಜಿ ಉದ್ಗಾರ ದೆಪ್ಪೆ, ಅಯ್ಯೋ ಭಾರತೀಯ ಸಂಸ್ಕೃತಿ ಏತ್ ಮಲ್ಲ ಸಂಸ್ಕೃತಿ, ಈ ಮುಲ್ತ ಭಾರತ ದೇಶದ ಜನಕ್ಕುಲು ತನ್ನ ಅಪ್ಪೆಮ್ಮೆ ಸೈತಿ ಬೊಕ್ಕಲ ಅಪ್ಪೆಮ್ಮನ ಆತ್ಮ ಜೀವ ಉಂಡೊಂದು ವರ್ಷಗೊಂಜಿ ಸತಿ ಬಲಸುವೆಗೆ ಎನ್ನ ಮಗೆ ಜೀವಡು ಪುನಗನೆ ಎಂಕ್ ನುಪ್ಪು ಕೊರ್ಪು ಜೆತ್ತ ಅಂದ್ ಪಣದ ಆಗ ಅದಗ ಗೊತ್ತಾಂಡಿಗೆ ಏತ್ ಮಲ್ಲೊಂಜಿ ರಿಚ್ ಸಂಸ್ಕೃತಿ. ಅವೇ ನಮ್ಮ ಒರಿಪಾವು ನಂಚಿತ್ತಿನ ಮಲ್ಲ ಬೇಲೆ ನಮ್ಮ ಇನಿ ಮಲ್ಪೊಡು. ತುಲೆ ಇನಿ ಆಟಿ ಪನ್ಪಿನಂಚಿತ್ತಿನ ಒಂಜಿ ಕೃಷಿ ಆಧಾರಿತವಾಯಿನಂಚಿತ್ತಿನ ಸಂಸ್ಕೃತಿ, ಕೃಷಿ ನೆಟ್ಟು ಕೃಷಿ ಪ್ರಧಾನ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿ ಕೇನ್ವೇರ್ what is your culture ಅಂದ್ ಕೇನ್ವೇರ್. ಆತನಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಪನ್ಪೇರ್ ಬ್ರಿಟಿಷ್ ಅಧಿಕಾರಿಗೆ ಅವರ್ ಕಲ್ಚರ್ is agriculture ಪನ್ಪೇರ್. ಅಗ್ರಿಕಲ್ಚರ್ ನಮ್ಮ ಸಂಸ್ಕೃತಿ ಆವಡು ಪನ್ಪಿನ ಪಾತೆರೊಂಡು ಪನ್ಪೇರ್ ಸರ್ದಾರ್ ವಲ್ಲಭಾಯ್ ಪಟೇಲ್. ಆಂಡ ಇನಿ ಅಗ್ರಿಕಲ್ಚರ್ ಸಂಸ್ಕೃತಿ ಉಂಡ ನಿಗುಲು ಮರಣೆ ಅತ್ತೆ ತುಯ್ಯಾರು. ಬೆಂಗಳೂರ್ದಂಜಿ ಮಾಲು ಗೋರಿ ರೈತೆ ಪೋನಾಗ ಪಕೀರಪ್ಪೇನ್ ಪನ್ಪಿನಾಚಿ ರೈತೆ ಪೋನಾಗ ಆಯನ ಮುಂದು ಒಂಜಿ ಲುಂಗಿ ತುತ್ತದೆ ಮನ ಪಿದಾಯ ಗಡ ಬುಡಿಯರು. ಎಂಚಿನ ಸಂಸ್ಕೃತಿ ಏತ ಒಂಜಿ ವಿಕೃತಿ ತುಲೆ ಮಾಲ್ದಾಗಲೇ ಪೂರ ಅರ್ಧ ಚಡ್ಡಿ ಬಾರ್ದಿನಗುಲು ಪರಿಬಾರಿ ದಿನ ಪೂರ ಕುಂಟು ಬಾರ್ದಿನ ನಟ್ಟು ನಗುಲು ಪೂರ ಓಡಿ ಎಡ್ಡೆಂತಿನಗುಲು ಅಗಲೆ ಗಾಪುಜಿ ಬಾರಿ ಕಾದರವೇನು ಖಂಡನೆ ಮಲ್ತದಕ್ಕೆ ಕೇಸ್ ಮಲ್ಪೋಡು ಬಂಡೇರಿ. ಏನ್ ಕಾದರ್ಗೆ ವೈಯಕ್ತಿಕ ನೆಲೆಟೇನ ಅಭಿನಂದನೆ ಕೊರ್ಪೆ ನಾವು ಮಸ್ತ್ ಖುಷಿ ಆಣೆ. ದಯಪನ್ನಾಗ ನಮ್ಮ ಇನಿ ರೈತಾಗ ಬೊಕ್ಕ ಯೋಧರೆಗ್ ಮೂಲ ಯೋಧರೆಗ್ ಸನ್ಮಾನ ಮಲ್ತಾರೆ. ರೈತಾಗ ಬೊಕ್ಕ ಯೋಧರೆಗ್ ಅಪಮಾನ ಅನ್ನಂಡ ಅವು ನಮ್ಮ ದೇಶಕ್ಕೂ ನಮ್ಮ ಜನ ಇಡೀ ಸಮಾಜಕ್ಕಾಯಿನ ಅಂಚಿತ್ತಿನ ಅಪಮಾನ ನಮಕ್. ಅವೇ ನಮ್ಮ ಏಪಲ ಬುಡಿಯರಲ್ಲಿ ಸೈಸರೆ ಬಲ್ಲಿ ದೇವ ಯೋಧೆ ನಮ್ಮ ದೇಶವನ್ನು ಕಾತನಂಡ ಇನಿ ಯೋಧನ್ ಕಾಪುನ ರೈತೆ ಫುಡ್ ಕೊರ್ದು. ಇನಿ ನಂಗೆ ಅರಿತ ಬಗ್ಗೆ ನಂಗೆ ವ್ಯಾಲ್ಯೂ ಗೊತ್ತುಜಿ, ಫುಡ್ದ ಬಗ್ಗೆ ನಂಗೆ ಗೊತ್ತುಜಿ, ನಂಗೆ ಫುಡ್ ಬಗ್ಗೆ ನಮ್ಮ ಇನಿ ನಮ್ಮ ಇನಿ ದಕ್ಕುವ ವೇಸ್ಟ್ ಮಲ್ಪ ಅನ್ನನ ಆಹಾರ ಪನ್ಪಿನ ಚೇತಿ ನಾವು ಅನ್ನಂ ಬ್ರಹ್ಮೇತಿ ವೇಜಾನ ಅನ್ನನ್ ದೇವರೇನು ನಮ್ಮ ದೇವೇರ್ ನಮ್ಮ ನುಪ್ಪುನು ದೇವೆರಿಂದ ಬಣ್ಣದ ನಮ್ಮ ತೂವೊಂದಿತ್ತ ಅಂಚಿತ್ತಿನ ಸಂಸ್ಕೃತಿ ನಮ್ಮ ಅಂಚಿ ನಮ್ಮ ಇನಿ ಅವೇನು ನಮ್ಮ ಇನಿ ದಾದ ಮಲ್ಪ ಬನ್ನಾಗ ಇನಿ ಆಯ್ಕ ಕೃಷಿಕರೆಗ್ ಫುಡ್ ಕೊರ್ಪಿನ ಫುಡ್ ಕೊರ್ಪಿನಗಲೇ ಪೂರ ನಮ್ಮ ಸಪೋರ್ಟ್ ಮಲ್ಪುನ ಅಂಚಿತ್ತಿನ ಮಲ್ಲ ಬೇಲೆ ಇನಿ ನಮ್ಮ ಮನ್ ಮಲ್ಪುನ ಅಂಚಿತ್ತಿನ ಕೆಲಸ ಮಲ್ಪೋಡ್ ನಿಮಗೆ ಅಂಚ ಭಾರಿ ಪ್ರಾಮುಖ್ಯವಾಯಿನ ಅಂಚಿತನ ಅತ್ಯಂತ ಆತ್ಮೀಯ ಬಲ್ ಎಮ್ ಎಲ್ ಎ ಬತ್ತೀರು ಭರತೇರು ಬತ್ತೀರು ಕುಲ್ಲೆ ಬೊಕ್ಕ ಅನ್ಪುಗ. ಅಂಚ ಇನಿ ನಮ್ಮ ದೇ ಭಾರಿ ಪ್ರಾಮುಖ್ಯವಾಯಿನ ಅಂಚಿತ್ತಿನ ದಾದ ಪನ್ನಾಗ ರೈತರಿಗೆ ಬೊಕ್ಕ ಯೋಧರಿಗೆ ಸನ್ಮಾನ ಮಲ್ಪುನ ಅಂಚಿತ್ತಿನ ಮಲ್ಲ ಬೇಲೆ ಇನಿ ಮನ್ಪೋನ್ ಕುಲ್ಲೆ. ಅಂಚ ಇನಿ ತುಲೆ ಬಜಿ ಒಂಜಿ ಲುಂಗಿ ಪಾಡ್ದಿನೆಟ್ ಆತ್ರ ಪರತ್ತು ಕುಂಟು ಪಾಡ್ದಿನೆಟ್ ಇನಿ ಮಾಲ್ದಾಗುಲು ಎಂಚಿನ ಇನ್ ಬುಡಿಯರ ಅಂಚನೆ ಮಲ್ಪುನದನ ಮರಣಿ ಅವಸ್ಥೆ ಆತು. ನಿಗುಲು ತೂತಾರ ನಿಗುಲು ಆಯೆ ಒರಿ ಅಂಬಾನಿನ ಮದ್ಮೆಗೊರಿ ಬತ್ತೆ ಒರಿ ಜಸ್ಟಿನೇನ ಬೈಬಾರ್ ಬಂಡದು ಮೇ ಹಂಗೆ ವಾಡ್ದಿಜೆ ಬನಿಯಾನ್ ನೂರು ರೂಪಾಯಿದ ಒಂದು ನಲ್ಪ ರೂಪಾಯಿದ ಚಡ್ಡಿ ನಿಗುಲು ತೂತಾರ ಸೋಷಿಯಲ್ ಮೀಡಿಯಾ ಒಂದು ಇರ್ನೂರು ರೂಪಾಯಿದ ಪೈಜಾಮ್ ಮೇ ಎನ್ಪ ಕೋಟಿ ಆತಂದು ಒಯ್.
ಆ ಮರ್ಲು ಮೊಗಲ್ ಬರ ನಂಕ್ ಆದರ್ಶ ಉರ್ಸೇರು. ಈ ಜೋಕ್ಲೆಗ್ ಮಂಡ ಸಮ ಉಂಡ ಅನ್ ಗೊತ್ತಾವಜಿ. ಏರ್ನ ಹೀರೋ ಏರು, ನಮ್ಮ ಜೀವನದ ಜನಕ್ಕೆ ಏರು ರೋಲ್ ಮಾಡೆಲ್ ಅವು ಗೊತ್ತು ನಂಗೆ. ಈ ಪೂರ ಪಿಕ್ಚರ್ ಆಕ್ಟ್ ನಗಲೆ, ಮರ್ಡರ್ ಮ್ಯಾನ್ ನಗಲೇನು, ಗಾಂಜಾ ವೈಪು ನಗಲೇನು, ಕಲ್ವೇರೇನು ಪೂರ ಮೊಗಲ್ ನಮ್ಮ ಹೀರೋ ಅಲ್ಪುಂಡು. ಆಯ್ತಾ ಬದಲ್ ನಮ್ಮ ಸುಭಾಷ್ ಚಂದ್ರ ಬೋಸ್, ರಮಣ ಮಹರ್ಷಿಲು, ರಾಮಕೃಷ್ಣ ಪರಮಹಂಸರು, ಶ್ರೀಧರ ಸ್ವಾಮಿಲು, ಇಂಚಿತ್ತಿನ ರಾಮ್ ಮಲಮಲ್ಲ ಜನಕ್ಲೇನು, ಈಶ್ವರ್ ಸಂದ ವಿದ್ಯಾಸಾಗರ್, ಇಂಚಿತ್ತಿನ ಮಲಮಲ್ಲ ಜನಕ್ಲೇನ್ ನಮ್ಮ ಒಂಜಿ ಒಂಜಿ ಉಂದು ಮಲ್ಪೊಡು. ಮದರ್ ತೆರೇಸಾ ಹಿಂಗ ಮಸ್ತ್ ಖುಷಿ, ಮದರ್ ತೆರೇಸಾ ಒಂಜಿ ಪಾತೆರನ್ನು ಮನ್ಪೇರು, ಹಿಂಗ ಮಸ್ತ್ ಖುಷಿ ಕೊರ್ನಿ ಅಂಚ. ಯಾನ್ ಶ್ರೀಮಂತನ ಇಲ್ಲದ ಎಂಕ್ ಕಂಬಳಿ ಅವರ ಇಷ್ಟಜ್ಜಿ, ಯಾನು ಬಡವನ ಕಣ್ಣೀರು ಒರಸುನ ಅಂಚಿತ್ತಿನ ಒಂಜಿ ಎಂಕ್ ಟುವಲ ಅವರ ಕರವಸ್ತ್ರ ಅವರ ಇಷ್ಟ ಉಂಡು ಪನ್ಪಿನ ಮದರ್ ತೆರೇಸಾ. ಎಂಕ್ ಅವು ಅವೇನ್ ಪೂರ ಜೋಕ್ಲೆಗ್ ಅವೇನ್ ಕಲ್ಪವನ ಕೆಲಸ ಅಲ್ಪೋಡು. ಇನಿ ನಮ್ಮ ಅಂಚಿನ ಮಹಾತ್ಮೆರ್ನ ಭೂಮಿ ಅಂಚಿತ್ತಿನ ರಮಣ ಮಹರ್ಷಿಲು, ರಾಮಕೃಷ್ಣ ಪರಮಹಂಸರು, ಶಂಕರರು, ಮಧ್ವಾಚಾರ್ಯರು, ವಾದಿರಾಜರು, ಜ್ಞಾನೇಶ್ವರರು, ನಿತ್ಯಾನಂದರು, ಇಂಚಿನ ಮಹಾತ್ಮೆರು ನಡದಿನ ಅಂಚಿತ್ತಿನ ಭೂಮಿ ನಮ್ಮ ಇನಿ ನಡತ್ತೊಂದಲ್ಲ ಅವೇ ನಮ್ಮ ಪುಣ್ಯ. ನಮ್ಮ ಅವು ಐದು ಮಲ್ಲ ಪುಣ್ಯದ ಬೋಡು ನಂಗೆ. ಉನೇನ್ ನಮ್ಮ ಮಲ್ಪುನಂಚಿತ್ತಿನ ಮಲ್ಲ ಕೆಲಸ ಅಲ್ಪೊಡು. ನಮನ ಏನವ ನಮನ ಸಂಸ್ಕೃತಿ ಇರ್ಪವನ ಕೆಲಸ ಮಲ್ಪ್ಲೆ. ನಮನ ಜೋಕ್ಲೆಗ್ ಪೂರ ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಕೊರ್ಪಿನಂಚಿತ್ತಿನ ಕೆಲಸ ಅಲ್ಪ್ಲೆ. ನಮ್ಮ ಧರ್ಮದಾದ ಪನ ಇನಿ ತುಲೆ ಆಟಿದ ಆಚರಣೆ ಮಲ್ತ ನೆಟ್ ದಾದ ಬನ ನಮನ ಧರ್ಮದಾದ ನಮನ ಸಂಸ್ಕೃತಿದಾದ ಒಂದು ಜೋಕ್ಲೆ ಕಲ್ಪವನ ಕೆಲಸ ಮಲ್ಪ್ಲೆ. ನೆತ್ತುಲೆ ಒಂಜಿ ಎಲ್ಲೆ ಕತೆ ಬಂದು ಉಂತವನ ಪ್ರಯತ್ನ ಮಲ್ಪೆ. ಒರಿ ಕುಡ್ಲಾಡು ಒರಿ ರೈಲ್ ಪತ್ತರೆ ಪೋಯರ್ಗೆ ಡೆಲ್ಲಿ ಪೋಪಿನಾರ್ ಇಂದು ದುಂಪನೊಂತೆ. ಡೆಲ್ಲಿ ಪೋದಾನಾಗ ಮೇ ಒರಿ ಮೇರ್ನೊಟ್ಟು ಒರಿ ಬಾರೊಂದುತ್ತೆಗೆ ಒರಿ ಆಯ್ ಮೆರೆನೇ ಫಾಲೋ ಮಲ್ತೊಂದುತ್ತೆ. ಮೇರೆಗೆ ದಾದನ ಡೌಟ್ ಬತ್ತನ ಮಲ್ಲ ಕೋಟ್ಯಾಧಿಪತಿ ಯಾರು ಪೋಯರ್ ಟ್ರೈನ್ ಮಾತ ಪರಿಚಯ ಮಲ್ತೊಂಡೆ ಗುರ್ತ ಮಲ್ತೊಂದು ಮೇ ದಾದ ಮಲ್ತೆ ಬನ್ನಾಗ ಯಾಲ್ನ ಇರ್ನ ಒಟ್ಟಿಗೆ ರೂಮುಡು ಕುಲ್ಲುವೆ ಬಂದು ಡೆಲ್ಲಿ ಪೋದು ರೂಮುಡು ಕುಲ್ಲಿಯೆ ಒಟ್ಟಿಗೆ. ಮೇ ಎಂಚಿನೇಕ ಕುಲ್ದೀನ್ ಬನ್ನಾಗ ಕುಡ್ಲಾಡ ಮೇರೆ ಟಿಕೆಟ್ ದೆಪ್ಪುನಾಗ ಮೇರ್ನ ಬ್ಯಾಗ್ಡ್ ಸಾವಿರ ಗಟ್ಲೆ ದುಡ್ಡು ಲಕ್ಷ ಗಟ್ಲೆ ಉನೇನೊಂಜಿ ಹಾಕಗ ಅಂದ್ಪಂಡದು ಪೋಯ್ ಯಾರ್ನೊಟ್ಟಿಗೆ ಡೆಲ್ಲಿಗೆ ಪೋಯ್. ಡೆಲ್ಲಿ ಪೋದು ಒಂಜೇ ರೂಮ್ ಉಡಿತ್ತೇರು. ಬಯ್ಯನಾಗ ಮೇ ಲೆಕ್ಕವಾಡಿಯಗೆ ಬಯ್ಯನಾಗ ಮೇರು ಜೆಪ್ಪುನಾಗ ಆ ದುಡ್ಡು ಲೆಕ್ಕ ಓಡು ಅಂದ್ ಪಂಡದ ಆಲೋಚನೆ ಮಲ್ತಿ. ಬಯ್ಯನಾಗ ಜೆಪ್ಪೊಡ್ದು ತುಂಬು ಮೇರ ಆಯಡ ಪಂಡೇರಿಗೆ ಎಂಕೊಂದು ಚಾ ಪತಾಲ ರಾತ್ರಿ ಚಾ ಬರ್ಜಿನ ನಿದ್ರೆ ಅರ್ಪುಜಿಂದ ಮೇ ಪತ್ತು ರೂಪಾಯಿ ಕೊಡ್ತು ಪಿದಾಯ ಕಡ ಪುಡಿಯರು. ಮೇ ಪಿದಾಯಿ ಪೋಯಿ ಪಿರ ಬತ್ತಿ ಪಿರ ಬತ್ತಿ ಜೆತ್ತೇರು. ಮೇ ಪದ್ನಾರು ಗಂಟೆ ಲಕ್ಕದು ಬ್ಯಾಗ್ ಪೆಟ್ಟಿಗೆ ಪೂರ ನಾಡುವೆ ಕಾಸಿಜ್ಜಿ ಮಂಡೆ ಚಾಪುಣು ಬ್ಯಾಗ್ ತೂಕ ಮಲ್ಲೆ ಎಲ್ಲ ತೂಕ ಅಂತ ಬಂದು ಕಾಂಡೆ ಬೊಲ್ಪುಗು ಕುಡೊಂಜಿ ಪತ್ತು ರೂಪಾಯಿ ಕೊಡ್ತು ಚಾ ಕಲ್ಲ ಬಂದು ಕಡ ಪುಡಿಯರಿಗೆ. ಮೇ ಚಾ ಪತ್ತೊಂದು ಬನ್ನಾಗ ಮೇರು ದುಡ್ಡುಗೆ ಎಂತೊಂದು ಇಲ್ಲಿರಿಗೆ. ಮೇ ಭಾರಿ ಶಾಕ್ ಅಂಡಿಗೆ ಚ ಯಾನ್ ರಾತ್ರಿ ಪೂರ ನಾಡಿಯೇ ದುಡ್ಡು ದಿಕ್ಕಿಜಿ ಮೇರು ದುಡ್ಡು ಹೊಲ್ದಿತ್ತೇರಿ ಇನಿ ರಾತ್ರಿ ದೆಪ್ಪುಗ ಅಂದ ಮನದಾನ್ ರಾತ್ರಿ ದೆತ್ತು ಜೆತ್ತಿರಿಗೆ. ಜೆಪ್ಪೊಡ್ದು ಪಂಡೇರಿಗೆ ಪತ್ತು ರೂಪಾಯಿಗೆ ಒಂದು ಚಾ ಪತ್ತಲ್ಲ ಅಂದ್ ಪಿರಾಗಡ ಪುಡಿಯರಿಗೆ. ಮೇ ಪತ್ತೊಂಬತ್ತೆ ರಾತ್ರಿ ಒಟ್ಟು ಜೆತ್ತೇರು ಪದ್ನಾರು ಗಂಟೆ ರಾತ್ರಿಗೆ ಏತು ನಾಡ್ನಲ ದುಡ್ಡುಜ್ಜಿ.
ಕಾಂಡೆ ಬೊಲ್ಪುಗು ಚಾಕತ್ ಬನ್ನ ಮೇರ್ ದುಡ್ಡುಗೆ ಎಂತೊಂದು ಲೇರು. ಇಂಚನೆ ಪತ್ತು ಪದ್ನೈದು ದಿನ ಅಂಡಿಗೆ ಮೇ ಮಂಡೆ ವೆಚ್ಚಾದ ದನಿಡ ಮಂಡೇರಿಗೆ ಯಾನೇ ಮಲ್ಲ ಕಲ್ವೇ ಮಾರ್ಯಾರೆ, ಏನಾರ್ದು ಮಲ್ಲ ಕಲ್ವೇ ಇರು ಅನ್ನೇ ಮಾರೆ ದುಡ್ಡು ಅಲ್ದಿ ಪಾರು ಮಾರೆ ಈತನ ಅಡ್ಡಲ ಬಂದಾಗ ಆತನ ಆರು ಬಂಡೇರಿಗೆ ಈ ನೀ ನನ್ನ ಬಯ್ಯನಗ ಚಾಕಂಡ್ರೆ ಕಡಪುಡು ಅಂತೇತ ಅದಕ್ಕೆ ಎನ್ನ ಪೂರ ಲಕ್ಷಗಟ್ಟಲೆ ದುಡ್ಡುಲ ನಿನ್ನ ಪೆಟ್ಟಿಗೆದಲ್ಲ ಅದಿ ಒಂದುತ್ತೆ ಯಾನೆ ಬೊಕ್ಕ ಕಾಂಡೆ ಬೋಲ್ಪುಗ ನಿನ್ನ ಪೆಟ್ಟಿಗೆ ಇರ್ದೆ ಅಂತೆತ್ತೊಂತೆ ಕುಡ್ಲಾರ್ದು ಮಿತಾರ್ನಾಗನೆ ಗೊತ್ತಿತ್ತು ನಿಂಕಿ ಕಲ್ವೇ ಬಂದಾಗ ಮೇ ಮೇನ ಪೆಟ್ಟಿಗೆ ಅಂತ ತೂತಿನಿ ಇಜ್ಜಿ ಮೇ ಊರ್ದಾಗಲ್ಲ ಪೆಟ್ಟಿಗೆನೆ ಚಕ್ ಮಲ್ಪರೆ ಬೋತೀನಿ ಒಂದು ಅವು ಬಾರಿ ನಮ್ಮ ನಮನ ಪೆಟ್ಟಿಗೆ ಚಕ್ ಮಲ್ಪುನ ಅಂಚಿತ್ತಿನ ಅವೇನೇ ಭಗವದ್ಗೀತೆ ಪನ್ಪಿನಿ ಶ್ರೇಯಾನ್ ಸ್ವಧರ್ಮೋ ವಿ ವಿಗುಣಃ ಪರಧರ್ಮ ಸ್ವನುಷ್ಠಿತ ಸ್ವಧರ್ಮೇ ನಿಧನಂ ಶ್ರೇಯಃ ಅಂದ್ ಭಗವದ್ಗೀತೆ ಪನ್ಪುನು. It is good to die in your own dharma ಪನ್ಪುನು ಭಗವದ್ಗೀತೆ ಪನ್ಪುನು. ಈ ನಿನ್ನ ನಿನ್ನ ಧರ್ಮೋಡು ಜೀವನ ಮಲ್ಪುಲ, ಈ ಬೊಕ್ಕ ಪರಧರ್ಮೋ ಭಯಾವಹ, ಈ ಬೊಕ್ಕೊಂಜಿ ಧರ್ಮೋನು ತೂವೋರ್ಚೀನ್ ಪನ್ಪಿನ ಪಾತೆರನು ಭಗವದ್ಗೀತೆ ಪನ್ಪುನು. ಅಂಚ ನಮ್ಮ ಮಾತೆರ್ಲ ನಮ ನಮನ ಧರ್ಮನು ಮಾತ ತೂಪಿನ ಪ್ರಯತ್ನ ಮಲ್ಪುಗ. ಜೋಕುಲೆಗೆ ಪಾಸಿಟಿವ್ ಕೊರ್ಲೆ, ಜೋಕುಲೆಗೆ ಕೇವಲ ಮೊಬೈಲ್ ದೆತ್ತು ಕೊರ್ಪಿನಿ ಮಾತ್ರ ಅತ್ತು, ಜೋಕುಲೆಗೆ ಜೋಕುಲ್ನ ಕೈಟ್ ಭಗವದ್ಗೀತೆ ನಮನ ಸಂಸ್ಕೃತಿ ಕೊರ್ಲೆ. ಯಾನ್ ಮರಣಿಯರ ಪಂಡಿನಿ ಮೊಬೈಲ್ದ ಅವಂತರ ಒಡೆ ಮುಟ್ಟ ಆತನು ಬಂದಾಗ ಮರಣಿ ಎಂಕಲ್ ಒಂಜಿ ಬೊಂಬಾಯ್ದ ಮಲ್ಲ ಶೇಟ್ ಬತ್ತೇರು ಆರ್ ಕ ಕೋಟಿಗಟ್ಲೆ ಕಾಸು ತಿನ್ನಾರು. ಒಂಜಿ ದಿನ ರಾತ್ರಿ ಡಾನ್ ಆರ್ ಪನ ಪಬ್ಲಿಕ್ ಮಲ್ಪರೆ ಓಡ್ಚಿ ಆರ್ ಪನ್ನಿ ಎಂಕ್ ನಾ ಆರು ಮರಣಿ ಆರ್ನ ಬುಡೇದಿ ರಾತ್ರಿ ಪದ್ರಾಡು ಗಂಟೆ ರಾತ್ರಿಗೆ ಅಬತರ ಗುಟ್ಟಿಯರಿಗೆ ಏನ ಬನ್ನ ಇರ್ನ ಫೋನ್ ಕೊರ್ಲಿ ಇರ್ನ ಫೋನ್ ಕೊರ್ಲಿ ಬಂಡದು ಬ್ಯಾಗ್ ಬನ್ನ ಬ್ಯೂಟಿ ಪಾರ್ಲರ್ದವರೆಗೆ ಫೋನ್ ಮಲ್ತಲ್ಲಿಗೆ ಫೋನ್ ಮಲ್ತದ ಅರ್ಜೆಂಟ್ ದಿನ ಬ್ಯಾಗ್ ಪೆಟ್ಟಿಗೆ ಪತ್ತೊಂದು ಬಲ್ಲ ಬಂದು ಪದ್ರಾಡು ಗಂಟೆ ರಾತ್ರಿಗೆ ಮೊಲೇನು ಪೂರ ಅಲಂಕಾರ ಮಲ್ತದ್ದು ಪೂರ ತೂವರೆ ಬಣ್ಣ ದಾದ ಬನ್ನಾಗ ಮೋಲು ಫೇಸ್ ಲಾಕ್ ಮಲ್ದಾರ ಉಂದೆಕ್ ಮೊಬೈಲ್ಗೆ ಅವು ಓಪನ್ ಆಪುಜಿ ಮೊಲ್ಲ ಅಲಂಕಾರ ಇಜ್ಜಿನ ನಂಚ ಆತನ ಪರಿಸ್ಥಿತಿ ಅಡೆ ಮುಟ್ಟದ ಒಂಜಿ ಪರಿಸ್ಥಿತಿ ಆತನು ಓಟೆ ಮುಟ್ಟ ಆತನು ಉಂದೇನು ಬರ ಜೋಕ್ಲೆ ಬುಡ್ದು ಜೋಕ್ಲೆ ಪಾಸಿಟಿವ್ ಕಲ್ಪಾಲೆ ಜೋಕ್ಲೆ ಪಾಸಿಟಿವ್ ತುಲೆ ಎಂಚ ಪಾಸಿಟಿವ್ ಪಂಡು ಉಂದೇನು ಉಂತಾವನ ಪ್ರಯತ್ನ ಮಲ್ಪೇನು ಉಂದೇನು ಪಂಡದು ಎನ್ನ ಶಾಲೆಡ ಆತಿನ ಒಂಜಿನ ಕಾ ಕೆಲಸ ಒಂದು ನಿಗುಲು ಏರ್ಲ ವೇಸ್ಟ್ ನೆನ್ನೋರ್ಚಿ ಏನ್ ಎಕಡೆ ಪನ್ಲೆಕ್ಕ ಜಸ್ಟಿನ್ ಬೈಬರ್ ಲೆಕ್ಕ ತುಲೆ ಮುನ್ನೂರು ನಾಲ್ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತದ್ದು ಕೋಟಿಗಟ್ಟಲೆ ಕೊನೆ ಅವು ಬಂಡೆ ಅವು ಅವು ತಾಕತ್ತವು ಅವು ಅವು ವಿಷಯ. ತುಲೆ ಎನ್ನ ಸ್ಕೂಲ್ ಡುಪ್ಪುನಾಗ ಹೈಸ್ಕೂಲ್ ಡುಪ್ಪುನಾಗ ಒರಿ ಮಾಸ್ಟೆಗೆ ಭಾರಿ ಅಧಿಕ ಸಂಘ ಜೋಕ್ಲೆ ಪುರ ಅಡ್ಡ ಬುದಾರ್ ದೀಪಿನಿ ಒರಿ ಪಾಪ ಎನ್ನೊಟ್ಟಿಗೂ ಬಡವೆತ್ತಿ ಆ ದಾಲ ಕಲ್ಪರೆ ಹುಷಾರಿಜ್ಜಿ ಸೊನ್ನೆ ಮಾರ್ಕ್ ದೆಪ್ಪುನೆ ಮೇರ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ವನ್ಪಿನಿ ಬೊಕ್ಕೊರಿಯನ್ನ ಬರಿಟ್ಟಿತ್ತೆ ಆಗ ಈ ದಾಲ ಪ್ರಯೋಜನ ಕೈಕಂಜಿ ಮೇ ಪರೆಪೋ ಕೈಕಂಜಿ ಮೇ ಪರೆಪೋ ವನ್ಪಿನಿ ಬೊಕ್ಕೊರಿಯ ಮನಂತೇರು ದಾಲನಿಗೆ ವಿದ್ಯೆ ಪತ್ತುಜಿ ಕಲ್ಲು ದರ್ಪರೆ ಬೋಲ ಕಲ್ಲು ದರ್ಪರೆ ಬೋಲ ಅಂತ ನಿಗುಲು ಪಂಡ ನಂಬಾಯರ್ ಮರಣಂಜಿ ಬಾರಿ ಮಲ್ಲ ಬ್ರಹ್ಮ ಕಲಸ ಆ ಬ್ರಹ್ಮ ಕಲಶೋಡು ಸುರು ಏರ್ ಮೇರ್ ಪಂತೇರ್ ತುಲೆ ಕೋಳಿ ಮೊಟ್ಟೆ ಬಂಡದು ಇಮೆ ಗೌರವ ಅಧ್ಯಕ್ಷ ಐಟಿ ಎನ್ನ ಕ್ಲಾಸ್ಮೇಟ್ ಯಾನ್ ಫಸ್ಟ್ ಕ್ಲಾಸ್ ಉಮೇಶ್ ಕೋಳಿ ಮೊಟ್ಟೆ ಎನ್ನ ಆಶೀರ್ವಚನ ಆತಿನ ಘಟನೆ ಪನೋಡ್ಚಿ ಪೂರ ಪಬ್ಲಿಕ್ ಪೋಡ್ಚಿ ಒಕ್ಕರೆ ಎನ್ನ ಆಶೀರ್ವಚನ ಅಂಡು ವಾಲ್ಟರನ್ನ ಬರತೇರು ಸತ್ಯ ಒಂದು ಎನ್ನ ಆಶೀರ್ವಚನ ಆದ ಪೂರ ಆದನಾಗ ಹೆಂಗೆ ಕೇಂಡೆ ಅತ್ತು ಮಾರ ಈ ಒಂದು ಗರ್ಭಗುಡಿ ಇವ್ರ ನಮ್ಮನೆ ಮಲ್ದೀನಿ ವಂಡಿ ಆಮಂಡಿ ಈತ ಕಾಸು ಎಂಚ ಮಲ್ತ ಮಾರ ಇತ್ತೆ ನಮ್ಮ ಬಾರಿ ಮಲ್ಲ ಕೋರ್ದ ಫಾರ್ಮಿ ಅಂಡಿ ನಿಕ್ ಏರ್ ಐಡಿಯಾ ಕೊರ್ ನಾವು ಟೀಚರ್ ಪನಂತಿರತಿ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ನೆಟ್ಟೆ ಒಂಜಿ ಐಡಿಯಾ ವಾಡ್ನಿ ಕೋಟಿ ಗಟ್ಲೆ ಕಾಸು ಈರ್ ನಂಬರ್ ಭರತಣ್ಣ ಯಾನ್ ಜತ್ತೊಂದು ಮನ್ನ ಪಂಡೆ ಯಾನ್ ಫಸ್ಟ್ ಕ್ಲಾಸ್ ಆಯ ಸೊನ್ನೆ ಆಯ ಮಂಡೆ ಸ್ವಾಮಿಲ ಖರ್ಚಿಗದಲ್ಲ ಕಮ್ಮಿ ಅಂಡ ಪನ್ಲೇವೆ ಯಾನೆ ಕೊರ್ಪೈರಿ ಈಗ ಒಂದು ಆದಿನ ನನೊರಿಯ ಪನಂತೇರು ಈ ಕೈಕಂಜಿ ಮೇಪರೆ ಬೋಲ ಇನಿ ಆಡ ಕೆಂಡ ಮರಣಿ ತೂಪೆ ನರ್ದು ಮಲ್ಲ ಗಾಡಿ ನೇಲ ಗಾಡಿ ಹಿಡ್ದು ತಿರ್ಗೊಂದಿಲ್ಲ ಯಾನ್ ಕೆಂಡ ಆಡ ಒಂದು ಒಲ್ತು ಮಾರ ನಿಕ್ ಅವು ಯಾನ್ ನೇಲ ಒಂಜಿ ಒಂಜಿ ಸಾವಿರ ಫಾರ್ಮ್ ಅಲ್ದಿ ಕಾ ಪೆತ್ತ ಕೈಕಂಜಿ ಇತ್ತೆ ಬೋಡೈನಾತ್ ಕಾಸು ಕುಡರಿಯಾ ಬನಂತೇರು ಕಲ್ಲು ದರ್ಪರೆ ಬೋಲ ಕಲ್ಲು ದರ್ಪರೆ ಬೋಲ ಅಂತ ಬೇತುಲೆ ನಿಖಲ್ ಪಂಡ ನಂಬಾಯರ್ ಡೊನೇಷನ್ ಕೊರ್ದು ಮರಣಿ ಕುಡ್ಲಾಡು ದಿಕ್ಕಿ ಎಂಕ್ ಡೊನೇಷನ್ ಕೊರ್ದು ಡಾಕ್ಟ್ರ್ ಕಲ್ತದು ವಾ ಮಾಸ್ಟ್ ಕಲ್ಲು ದರ್ಪರೆ ಪೋಡು ಅಂತೀರ ಆ ಮಾಸ್ಟನೆ ಕಿಡ್ನಿದ ಕರ್ಲು ದರ್ತಿ ಮರ ತೂಲೆ ಆಲೋಚನೆ ಅಲ್ಲೇ ಪಾಸಿಟಿವ್ ನೇ ಪಾಸಿಟಿವ್ ದೇತೊನ್ನೆ ಎಂಗ್ ಬೆಚ್ಚ ಪಾತೆರ್ನ ಪೊರ್ತತ್ ಎನ್ನ ಅತ್ಯಂತ ಆತ್ಮೀಯ ಭರತೆರ್ಲೇರು ಎಂಕ್ ಮಸ್ತ್ ನಮ್ಮ ಮಸ್ತ್ ಮೋಕೆ ದೀತಿನಾರು ಸಂಗೀತ ಲೇರು ಮಸ್ತ್ ಅಕ್ಕಲ್ಲೇರು ನಿಗಲ್ ಮಾತ ವೇದಿಕೆ ಜಯಾನಂದೇರು ನಮ್ಮ ಪೋಯ್ಸರ್ತಿಲ್ಲ ಇತ್ತೇರು ನಮ್ಮ ಬಾರಿ ಒಕ್ಕ ಪಚ್ಚನಾಡಿದಾರೆ ಹಿಂಗೆ ಮಸ್ತ್ ಸಂತೋಷ ಅಂಡಾರು ಪಚ್ಚನಾಡಿದ ಏರು ಮಸ್ತ್ ಎಡ್ಡ ಸಂಗೀತ ಅಕ್ಕ ನಾನು ಅಭಿನಂದನೆ ಮಲ್ಪೆ ನನ್ನಲ್ಲೊಂತೆ ವಾಸನೆ ಕಮ್ಮಿ ಬರ್ಪ್ಲೆಕ್ಕ ಮಲ್ಪೊಡಿ ಇರು ದಯಪನ್ನಾಗ ಒಂತೆಂತೆ ಬರ್ಪುಡು ಎಂಕ್ ಏಪಲರ ಬರ್ಪಿನಿ ನಾನು ಇಂಚಿ ಬಣ್ಣ ಕೊಂಚ ಚೂರು ಘಾಟ್ ಬರೊಂದು ಉಪ್ಪುಂಡು ಅಂಚ ನನ್ನಲ ಅಂತೆ ಕಮ್ಮಿ ಮಲ್ ಬೇಜಾರು ಅನ್ಪೋದಿ ಕುಸಾಲಿ ನಮ್ಮಾರು ಅಂಚ ಬನ್ನಿ ಅಂಚ ನನ್ನಲಂತೆ ಕಮ್ಮಿ ಆಪ್ಲೆಕ್ಕ ಮಲ್ಪ್ಲೆ ನಿಗಿಲ್ ಮಾತ ಖುಷಿ ಟುಪ್ಲೆ ಈ ಶ್ರೀಮಂತ ರಾಜ ಗುಳಿಗ ಕ್ಷೇತ್ರ ನಾನಾತ ಫೇಮಸ್ ಆವಡ್ ಯಾಂಬನ್ಪೆ ಒವು ಪವಾಡ ಆಜಿಂದಾಂಡಲ ಏನು ಒಂಜಿ ಪನ್ಪಿನಿ ಏರು ಕಣನೀರುಡು ಬತ್ತೇರ ಏರು ಬಡವುಡು ಬತ್ತೇರ ಅತ್ರ ಏರು ಜೋಕುಲು ವಿದ್ಯೆ ಎಜುಕೇಷನ್ಗೆ ದುಡ್ಡು ಕೊರ್ಲೇನು ಬತ್ತೇರ ಅತ್ ನನ್ನ ಏರನ ಕಷ್ಟೊಡುತ್ತಿನ ಗಲೇನು ವರಸು ನಂಚಿತಿನ ಕಣ್ಣೀರು ವರಸಿನ ಕ್ಷೇತ್ರ ಆವಡ್ ಮೊನ್ನೆ ನಮ್ಮನ ಭಗವತಿ ಮೂಕಾಂಬಿಕೆಡ ಪಣದೆನ್ನ ಪಾತಿನ ಕೃಷ್ಣಾರ್ಪಣ ಅಲ್ಪೆ ಕೃಷ್ಣಾರ್ಪಣ.